ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಬ್ಲಾಗ್ಸ್ ಅಂತೂ ನಿಜ ವೀಡಿಯೋಸ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದರೆ, ಹೇಳಿದ್ನಲ್ಲ, ಹಿಂದೆ ಟೈಲ್ಸ್ ಹಾಕ್ತಿದ್ದಾರೆ. ನಿನ್ನೆ ಫುಲ್ ಆಗಲಿಲ್ಲ, ಇವತ್ತು ಬೆಳಗ್ಗೆಯಿಂದ ಹಾಕ್ತಾ ಇದ್ದಾರೆ. ಸೊ ಅದು ಇದು ತಂದ್ಕೊಡೋದು, ಮನೆಯವರು ಶೋ ಮೋಟ್ರ್ ತೊಗೊಂಬರಕ್ಕೆ ಹೋಗಿದ್ದಾರೆ ಆ ಮನೆಗೆ. ಸುಜಿತ್ನ ನನ್ನ ಹತ್ರ ಬಿಟ್ಟೋಗ್ತಾರ? ಇವನಂತೂ ಮಹಾನ್ ತುಂಟ, ಒಂದು ಬಂಡಿ ಮಾತಾಡ್ತಾನೆ. ಸೊ ಹಿಂದೆ ಮುಂದೆ ಎರಡೂ ಡೋರ್ ತೆಗೆದು ಬಿಟ್ಟಿರ್ತೀವ. ಸೊ ಇಲ್ಲಿಂದ ಅಲ್ಲೋಗ್ತಾನೆ, ಅಲ್ಲಿಂದ ಇಲ್ಲಿ ಬರ್ತಾನೆ, ಇದೇ ಆಗಿದೆ. ಕೊಡಪ್ಪ ನೀನು, ಇರೋ ಕ್ಲಿಪ್ಪೆಲ್ಲ ಮುರಿದಾಕ್ಬೇಡ. ಸೊ ರಾಯರ ಮಠಕ್ಕೆ ಹೋಗಿ ಬಂದೆ, ಪೂಜೆ ಎಲ್ಲ ಮುಗೀತು. ರಾಯರ ಮಠಕ್ಕೆ ಹೋಗ್ಬಿಟ್ಟು ಬಂದೆ. ಸೊ ಇನ್ನೂ ಅಡುಗೆ ಮಾಡಿಲ್ಲ. ಅಪ್ಪ ಬಂದರು ಅಷ್ಟರಲ್ಲಿ. ಅವ್ರು ಒಂಚೂರು ತಿಂಡಿ ಹಾಕ್ಕೊಟ್ಟೆ, ಉಪ್ಪಿಟ್ಟು ಮಾಡಿದ್ನಲ್ಲ. ರಾಯರ ಮಠದಿಂದ ಬಂದು ಸ್ವಲ್ಪ ತಿಂಡಿ ತಿನ್ಕೊಂಡು, ಇವತ್ತು ಏನೋ ವಿಶೇಷವಾದ ಪೂಜೆ ಇತ್ತು ಅಂದರೆ ರಾಯರ ಮಠದಲ್ಲಿ. ಸೊ ತುಂಬ ಜನ ಇದ್ದರು. ಬಂದೊಂದು ಸ್ವಲ್ಪ ಉಪ್ಪಿಟ್ಟು ತಿನ್ಕೋತಿದ್ದೀನಿ. ರೋಹಿತ್ಗೆ ಡ್ರೈವಿಂಗ್ ಕ್ಲಾಸ್ಗೆ ಹಾಕ್ತಿದ್ದೀನಿ. ಆ್ಯಕ್ಚುಲಾಗಿ ಫ್ರೆಂಡ್ಸ್ ಎಲ್ಲ ನೀವೇ ಹೇಳ್ಕೊಡ್ಬೋದಿತ್ತಲ್ಲ ಅಂದರು. ಸ್ವಲ್ಪ ಟಚ್ ಬೇಕು, ನಾವೇನೇ ಹೇಳ್ಕೊಟ್ರು ಸ್ವಲ್ಪ ಟಚ್ ಇದ್ದರೆ. ಇವಾಗ ಪ್ರಾಕ್ಟೀಸ್ ಕೊಡೋಣ. ಯಾರೋ ಒಬ್ಬರು ಯಾವಾಗಲೂ ಕೇಳ್ತಾಯಿದ್ರು, ಡ್ರೈವಿಂಗ್ ಹೇಳ್ಕೊಡಿ, ಡ್ರೈವಿಂಗ್ ಹೇಳ್ಕೊಡಿ ಕೊಡಿ ಅಂತ ಸುಮಾರು ಜನ ಕೇಳ್ತಾನೇ ಇದ್ದರು. ಸೊ ಆಗ್ತಾ ಇಲ್ಲ ಇವಾಗಂತೂ. ಹೇಳಿದ್ನಲ್ಲ, ಬಿಲ್ಡಿಂಗ್ ಓಪನ್ ಆಗಿ ಪೂಜೆ ಎಲ್ಲ ಮುಗಿಯೋವರೆಗೂ ಖಂಡಿತ ಆಗಲ್ಲ. ಸೊ ಬಿಲ್ಡಿಂಗ್ ಎಲ್ಲ ಓಪನ್ ಆಗಿ ಪೂಜೆ ಎಲ್ಲ ಮುಗಿದ ಮೇಲೆ ಆಮೇಲೆ ನಿಧಾನಕ್ಕೆ ರೋಹಿತ್ಗಿನ್ನೂ ಸೆಪ್ಟೆಂಬರ್, I think September ಮೇಲೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ. ಸೊ ಆವಾಗ ನೋಡೋಣ, ಹೇಳ್ಕೊಡೋಣ, ಅಲ್ಲಿವರೆಗೂ ಸ್ವಲ್ಪ ಡ್ರೈವಿಂಗ್ ಹೋಗ್ತಾ ಇರಲಿ ಅಂತ ಕಳಿಸಿದ್ದೀನಿ. ಸೊ ಜಾಯಿನ್ ಆಗಿದ್ದಾನೆ. ಸ್ವಲ್ಪ ಅವ್ನ್ದು ಏನೇನೋ ಬ್ಯಾಂಕಿಗೆ ಅಕೌಂಟ್ ಓಪನ್ ಮಾಡಿಸೋದು ಮತ್ತು ಆ ಥರದ್ದು ಏನೇನೋ ಇದೆಯಲ್ಲ ಅದೆಲ್ಲ, ಮತ್ತು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕಿತ್ತು, ಅದು ಹಿಂಗೆ ಎಲ್ಲ ಅವನೇ ಓಡಾಡಿ ಮಾಡಿಸ್ಕೊತಿದ್ದಾನೆ. ಸೊ ಡ್ರೈವಿಂಗ್ ಒಂದು ಜವಾಬ್ದಾರಿ ನಂದಿದೆ, ಹೇಳ್ಕೊಡ್ಬೇಕು. ಸೊ ನನಗಿಂತ ಮನೆಯವ್ರನ್ನ ಕಳಿಸಿದ್ರೆ ಆರಾಮಾಗಿ ಹೇಳ್ಕೊಡ್ತಾರೆ. ಸೊ ಎದರಲ್ಲ ಅವರು ಹೇಳ್ಕೊಡೋಕ್ಕೆ. ಸೊ ನನಗೆ ಡ್ರೈವಿಂಗ್ ಕ್ಲಾಸ್ಗಿಂತ ಮನೆಯವ್ರು ಹೇಳ್ಕೊಟ್ಟಿದ್ದೆ ಹೆಚ್ಚು ಅಂತಲೇ ಹೇಳ್ಬೋದು. ಇನ್ನು ಬ್ಲೌಸೆಲ್ಲ ಸ್ಟಿಚಿಂಗ್ ಆಗ್ತೆ. ಸೊ ಇನ್ನೂ ಒಂದು ಸ್ಯಾರಿ ತೋರಿಸ್ಬೇಕು, ತೋರಿಸ್ತೀನಿ ಇವಾಗ. ಸೊ ಒಂದು ಸ್ಯಾರಿ ನಿನ್ನೆ ಸ್ಟಿಚಿಂಗಿಗೆ ಹಾಕಿ ಬಂದಿದ್ದೀನಿ. ಒಂದು ಸಣ್ಣದೊಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಸ್ಯಾರಿದು, ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಅದು ಮತ್ತು ಇದು ಲಕ್ಷ್ಮಿ ಗುಡ್ಸೋಕೆ ಒಂದು ಸ್ಯಾರಿ ಬೇಕು ಅಂದರು. ಸೊ ಹಾಗಾಗಿ ಗೋಲ್ಡ್ ಕಲರಲ್ಲಿ ಒಂದು ಸ್ಯಾರೀಸ್ನ ತೊಗೊಂಬಂದಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಕೂಡ ಕೌಶಿಕಲ್ಲೇ ತೊಗೊಂಬಂದಿದ್ದು, KP Kaushik silk ಅಂತ ಕಲ್ಲೂರಿನಲ್ಲಿ. ಆಲ್ರೆಡಿ ವಿಡಿಯೋ ಶೇರ್ ಮಾಡಿದ್ದೀನಿ ನೋಡಿ.
ಗೋಲ್ಡ್ ಕಲರ್ ಸ್ಯಾರಿನ ತೊಗೊಂಬಂದಿನಿ. ಅಂದರೆ ಲಕ್ಷ್ಮಿ ಗುಡ್ಸೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಚೆನ್ನಾಗಿರೋದೊಂದು ಸ್ಯಾರಿ ತೊಗೊಂಬರ್ರಿ ಅಂತ ಹೇಳಿದರು ಅರ್ಚಕರು. ಹಂಗಾಗಿ ಈ ಗೋಲ್ಡ್ ಕಲರ್ನ ಚೂಸ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ ಲಕ್ಷ್ಮಿ ಗುಡ್ಸೋದಕ್ಕೆ ಅಂತ. ಅಂದರೆ ಇಲ್ಲಿ ಮೇಯ್ನಾಗಿ ಲಕ್ಷ್ಮೀನಾರಾಯಣನ ಪೂಜೆ ಇಟ್ಕೊಂಡಿರೋದು, ಹಾಗಾಗಿ ಗೋಲ್ಡ್ ಕಲರ್ನ ತೊಗೊಂಬಂದೆ. ಸೊ ರಾಯರ ಮಠಕ್ಕೆ ಹೋಗಿದ್ದೆ ಅಲ್ವಾ, ರಾಯರ ಮಠದಲ್ಲಿ ಯಾರೋ ಒಬ್ಬರು ಹೋಮನ ಮಾಡಿಸ್ತಾಯಿದ್ರು. ಸೊ ಅಲ್ಲೂ ಕೂಡ ಒಬ್ಬರು ಅರ್ಚಕರು ಗುರುಗಳು ಒಂದು ಕೆಲವೊಂದು ಆಧ್ಯಾತ್ಮದ ಬಗ್ಗೆ ಸ್ಪೀಚ್ ಮಾಡ್ತಾಯಿದ್ರು, ಹೇಳ್ತಾ ಇದ್ರು. ಅಂದರೆ ಹೋಮ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಆ ಥರದ್ದೆಲ್ಲ ಕೇಳೋಕೆ ನಂಗೆ ತುಂಬ ಇಂಟ್ರೆಸ್ಟು. ಸೊ ಏನಂದರೆ ರೋಹಿತ್ ಇವತ್ತು ನನಗೆ ಗಾಡೀಲಿ ಬಿಟ್ಟು ಹೋದ, ಬರಬೇಕಾದ್ರೆ ಆಟೋದವ್ರನ್ನ ಕರ್ಸ್ಕೊಂಬಿಟ್ಟಿದ್ದೆ, ಅಲ್ಲೇ ವೆಯ್ಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಅಂಥವೆಲ್ಲ ಕೇಳೋಕ್ಕೆ ಇಷ್ಟ. ಸೊ ಅಲ್ಲೇ ಕೇಳ್ತಾ ಕೇಳ್ತಾ ಅಲ್ಲೇ ಕೂತ್ಬಿಟ್ಟಿದ್ದೀನಿ, ಟೈಮ್ ಆಗೋಯ್ತು ಬರಬೇಕಾದ್ರೆ. ಇನ್ನೂ ಸ್ವಲ್ಪ ಟೈಮ್ ಇದ್ದರೆ ಚೆನ್ನಾಗಿತ್ತು. ಸೊ ಆ ಗುರುಗಳು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ರು ಅಂತ ಅಂದರೆ, ಈ ಥರದ್ದೆಲ್ಲ ಕೇಳೋದಕ್ಕೆ ನನಗೆ ತುಂಬ ಆಸಕ್ತಿ. ಸೊ ದೇವ್ರ ಬಗ್ಗೆ, ಭಗವಂತ ಎಲ್ರಿಗೂ ಏನೇನು ಸೂಚನೆಗಳನ್ನ ಕೊಡ್ತಾನೆ, ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗ ದೇವರ ಒಂದು ಏನು ಆಶೀರ್ವಾದ ಏನಿರುತ್ತೆ, ಇದನ್ನೆಲ್ಲ ಕೂಡ ಯಾರಿಗಾದ್ರೂ ಒಬ್ಬರಿಗೆ ದೇವಸ್ಥಾನಕ್ಕೆ ಮನಸ್ಸಿಗೆ ಹೋಗಿ ಹೋಗಿ ಅಂತ ಹೇಳ್ತಾ ಇದೆ ಅಂತಂದರೆ, ಸೊ ಅಲ್ಲಿ ದೇವರ ಕೃಪೆ ಇದೆ ನಿಮ್ಮ ಮೇಲೆ ಅಂತ ಅರ್ಥ. ಈ ಥರದ್ದೆಲ್ಲ ಒಂದು ಬಹಳಷ್ಟು ಹೇಳ್ತಾ ಇದ್ರು, ಕೇಳೋದಕ್ಕೆ ಬಹಳ ಹಿತವಾಗಿತ್ತು. ಸೊ ಇನ್ನೂ ಕೇಳಬೇಕು ಅಂತ ಅನ್ನಿಸ್ತಿತ್ತು, ಬಟ್ ಟೈಮ್ ಸಾಲಿಲ್ಲ. ಯಾರೋ ಅಲ್ಲಿ ರಾಘವೇಂದ್ರ ಸ್ವಾಮಿಯವ್ರ ಮಠದಲ್ಲಿ ಹೋಮ ಮಾಡಿಸ್ತಾ ಇದ್ರು ಯಾರೋ ಇವತ್ತು. ಹಾಗಾಗಿ ನನಗೂ ತುಂಬ ಕೇಳೋಕ್ಕೆ ಹಿತ ಅನ್ನಿಸ್ತಾ ಇತ್ತು. ಇನ್ನೊಂದು ಸ್ವಲ್ಪ ಟೈಮ್ ಸಿಕ್ಕಿದ್ರೆ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಎಲ್ಲ ಕೇಳಿಸ್ಕೊಂಡು ಬರ್ತಾ ಇದ್ದೆ. ಹೋಗಿ ಪ್ರದಕ್ಷಿಣೆ ಹಾಕಿ, ನೋಡಿ ಮನೆಯವ್ರು ಫೋನ್ ಮಾಡ್ತಾ ಇದ್ದಾರೆ, ಹೋಗಿ ಪ್ರದಕ್ಷಿಣೆ ಹಾಕಿ ಬಂದೆ. ಸೊ ಸ್ಯಾರಿ ತೋರಿಸ್ಬೇಕಿತ್ತಲ್ಲ ನಿಮಗೆ, ತೋರಿಸೋಣ ಅಂತ. ಒಂದು ನಿಮಿಷ ಇರಿ. ಸೊ ಮನೇಲಿ ಅಷ್ಟೇ ಏನಾದರೂ ಪೂಜೆ ಮಾಡಬೇಕು, ಯಾವುದಾದ್ರೂ ದೇವ್ರ ಪೂಜೆ ಮಾಡಿಸ್ಬೇಕು ಅಂತಂದರೆ ಅದು ಭಗವಂತನ ಪ್ರೇರಣೆ ಆಗಿದ್ದರೆ ಮಾತ್ರ ಸಾಧ್ಯ ಅಂತೆ ಅದನ್ನು ಮಾಡ್ಸೋಕ್ಕೆ. ಮತ್ತು ಭಗವಂತ ಪ್ರೇರಣೆ ಕೊಟ್ಟಿದ್ದರೆ ಮಾತ್ರ ಅದು ನಮ್ಮ ಮನಸ್ಸಲ್ಲಿ ಬರ್ತಾ ಇರುತ್ತಂತೆ, ಈ ಪೂಜೆ ಮಾಡಿಸ್ಬೇಕು, ಈ ಪೂಜೆ ಮಾಡಿಸ್ಬೇಕು ಅಂತ. ಸೊ ಹಾಗೆ ನಮ್ಮ ಮನೆಯಲ್ಲಿ ಲಕ್ಷ್ಮೀನಾರಾಯಣನ ಪೂಜೆ. ಸೊ ಹೋಗ್ತಿದ್ದಂಗೆ ಆ ಗುರುಗಳ ನಾನು ಹೊಸ್ಲು ದಾಟಿ ಆ ರಾಯರ ಮಠಕ್ಕೆ ಹೋಗಿದ ತಕ್ಷಣ ಕಿವಿಗೆ ಬಿದ್ದಿದ್ದು ಲಕ್ಷ್ಮೀನಾರಾಯಣನ ಪೂಜೆ ಅಂತ ಒಂದು ಬೋಧನೆಯಲ್ಲಿ ಅವರು ಹೋಗಿದ ತಕ್ಷಣ ಅದು ನನಗೆ ಕಿವಿಗೆ ಬಿತ್ತು. ಎಷ್ಟು ಖುಷಿ ಆಯಿತು ಅಂತಂದರೆ, ಸೊ ಲಕ್ಷ್ಮೀನಾರಾಯಣನ ಪೂಜೆ ಮಾಡಿಸ್ಬೇಕು ಅಂದರೆ ಆ ಭಗವಂತ ನಿಮಗೆ ಪ್ರೇರಣೆ ಕೊಟ್ಟಿರಬೇಕು, ಹಾಗಿದ್ದಾಗ ಮಾತ್ರ ಆ ಪೂಜೆ ಮಾಡಿಸ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಬರುತ್ತೆ ಅಂತ ಅವರಿಗೆ ಬೋಧನೆ ಮಾಡ್ತಾಯಿದ್ರು. ಸೊ ನಾನು ಕುತ್ಕೊಂಡು ನನಗೆ ಹೇಳ್ತಿದ್ದಾರೇನೋ ಅನ್ನೋ ಥರ ನಾನು ಕೇಳ್ತಾ ಕೇಳ್ತಾ ಕೂತಿದ್ದೆ. ಚೆನ್ನಾಗಿತ್ತು ಒಂಥರ.
ಗುರುಗಳ ಬಾಯಲ್ಲಿ ಇದನ್ನೆಲ್ಲ ಕೇಳೋಕ್ಕೆ ತುಂಬ ಹಿತವಾಗಿರುತ್ತೆ. ಮತ್ತು ಎಷ್ಟೋ ವಿಚಾರಗಳನ್ನ ಎಲ್ಲನೂ ನಾವು ತಿಳ್ಕೊಂಡಿದ್ದೀವಿ ಅಂತ ಅಲ್ಲ, ಎಷ್ಟೋ ವಿಚಾರಗಳನ್ನ ಈ ಥರ ಆಧ್ಯಾತ್ಮದ ಬಗ್ಗೆ ತಿಳ್ಕೊಂಡಿರೋರು ಹೇಳ್ತಾ ಇರ್ತಾರೆ. ನೋಡ್ದ ಹೌದಲ್ವಾ ಹೀಗಲ್ವಾ ಅಂತ ಅನ್ನಿಸ್ತಾ ಇರುತ್ತೆ ಅವ್ರು ಹೇಳ್ಬೇಕಾದ್ರೆ. ಸೊ ರಾಯರ ಮಠಕ್ಕೆ ಹೋಗಿ ತುಂಬ ಒಳ್ಳೆಯದಾಗುತ್ತೆ. ಸೊ ಈಗಂತೂ ಆಲ್ಮೋಸ್ಟು ಎಲ್ಲ ಊರುಗಳಲ್ಲೂ ರಾಯರ ಮಠ ಇದೆ. ನಮ್ಮ ಗುಬ್ಬಿಲಂತೂ ರಾಯರ ಮಠ ಆಗಿರೋದಂತೂ ನನಗೆ ತುಂಬ ಖುಷಿ. ಒಂಥರ ಮನಸ್ಸು ಎಳಿತಾ ಇರುತ್ತೆ ಪ್ರತಿ ಗುರುವಾರ ನನಗೆ. ಯಾವಾಗ ಅಲ್ಲಿದ್ದಾಗ ಪ್ರತಿ ಗುರುವಾರ ಹೋಗ್ತಿದ್ದೆ, ಅಂದರೆ ಗಟ್ಟಿ ಲೇಔಟಲ್ಲಿದ್ದಾಗ ಹತ್ರ ಆಗ್ತಿತ್ತು ನನಗೇನು ತುಂಬ ದೂರ ಆಗ್ತಿರಲಿಲ್ಲ. ಇಲ್ಲಿ ಬಂದಾಗ ಸ್ವಲ್ಪ ದೂರ ಅಂತ ಅಂದ್ಕೊಂಡು ಸ್ವಲ್ಪ ಹೋಗೋದು ಬಿಟ್ಟಿದ್ದೆ. ಅಂದರೆ ಯಾವಾಗಾದರೂ ಹೋಗ್ಬೇಕು ಅನ್ಸ್ದಾಗೆಲ್ಲ ಹೋಗ್ತಾಯಿದ್ದೆ ಗುರುವಾರ. ಸೊ ಇವಾಗ ರಾಯರ ಒಂದು ವ್ರತನ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತಿ ಗುರುವಾರ ನಾನು ರಾಯರ ಸನ್ನಿಧಾನಕ್ಕೆ ಹೋಗಿ ಬರ್ತಾ ಇದ್ದೀನಿ. ಸೊ ಒಂದು ಸಂಕಲ್ಪ ಇದೆ. ಸೊ ನೋಡೋಣ ಆ ಸಂಕಲ್ಪ ಈಡೇರುತ್ತಾ, ರಾಯರ ಆಶೀರ್ವಾದ ಸಿಗುತ್ತಾ ಅಂತ. ಸುಮಾರು ಜನ ಕೇಳ್ತಾನೆ ಇರ್ತೀರ, ರಾಯರು ವ್ರತ ಮಾಡಿದ್ರಿ ಅಂದ್ಕೊಂಡಿದ್ದೆಲ್ಲ ಆಯಿತಾ ಹೇಗೆ ಅಂತ. ಸೊ ನಾನು ಕೇಳ್ಕೊಂಡಿರೋದು ಹೇಳ್ತೀನಿ ನಿಮಗೆ. ನಾನು ಕೇಳ್ಕೊಂಡಿರೋದು ನನ್ನ ಮಗನ ಬಗ್ಗೆ, ಅಂದರೆ ನಮಗೆ ರೋಹಿತ್ ಬಗ್ಗೆ ಏನೋ ಒಂದು ಸಂಕಲ್ಪ ಇದೆ. ಸೊ ಅದನ್ನು ಕೇಳ್ಕೊಂಡಿದ್ದೀನಿ. ನೋಡೋಣ ಮುಂದೆ ರಾಯರ ಅನುಗ್ರಹ ಸಿಗುತ್ತಾ ಹೇಗೆ ಅಂತ. ಸೊ ಫೈನಲಾಗಿ ಈ ಒಂದು ಸಾರಿನ ಲಕ್ಷ್ಮಿಗೆ ಅಂತ ನಾನು ತೊಗೊಂಬಂದಿದ್ದೀನಿ. ಆ್ಯಕ್ಚುಲಿ ಇದನ್ನೇ ನಾನು ವೇರ್ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಸೊ ಇದು ಲಕ್ಷ್ಮಿ ಉಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಲಕ್ಷ್ಮಿಗೆ ಅಂತ ಇಟ್ಟು ಪಿಂಕ್ ಕಲರ್ದು ತೋರಿಸ್ತೀನಿ ನೋಡಿ. ಪಿಂಕ್ ಕಲರ್ದು ನಾನು ಸ್ಟಿಚ್ಚಿಗೆ ಹಾಕಿ ಬಂದಿದ್ದೀನಿ. ಸೊ ಇದರ ರೇಟ್ ಬಂದು 2300 ರೂಪಾಯಿ ಏನೋ ಇರಬೇಕು ಅಲ್ಲ, ಹೌದು 2350 ರೂಪಾಯಿ ಇದು. ಅದು ಪಿಂಕ್ ಬಂದು 2700 ರೂಪಾಯಿ ಪಿಂಕ್. ಸೊ ನಾನು ಅದನ್ನು ಕೊರಿಯರ್ ಮಾಡಿಸ್ಕೊಂಡೆ, ಇದನ್ನು ತೊಗೊಂಬಂದಿದ್ದು. ಸೊ ಕೌಶಿಕಿಗೆ ಫೋನ್ ಮಾಡಿ ಮತ್ತೆ ಒಂದು ಸ್ಯಾರಿ ಬೇಕು ನಾನು ಹೇಳಿದೆ. ಲಕ್ಷ್ಮಿಗೆ ತರೋದನ್ನು ಮರ್ತು ಬಿಟ್ಟಿದ್ದೆ. ಸೊ ಹಾಗಾಗಿ ಫೋನ್ ಮಾಡಿ ಕೊರಿಯರ್ ಮಾಡಿಸ್ಕೊಂಡೆ ಅವ್ರಿಗೆ. ಒನ್ ಡೇಗೆಲ್ಲ ನಮ್ಮ ಗುಬ್ಬಿಗೆ ಕೊರಿಯರ್ ಕೊಟ್ಟರು. ಸೊ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿದೆ KP Kaushik ಸಿಲ್ಕ್ನಲ್ಲಿ, ಅಂದರೆ ಕಲ್ಲೂರಿನಲ್ಲಿ. ಸೊ ನೆಕ್ಸ್ಟು ನಾನು ವರಮಹಾಲಕ್ಷ್ಮಿಗೆ ಮತ್ತೆ ಭೇಟಿ ಮಾಡ್ತಾ ಇದ್ದೀನಿ. ಮತ್ತು ಅವ್ರದ್ದು ಇನ್ನೊಂದು ಶಾಪು ಇನಾಗ್ರೇಷನ್ ಇದೆ ಅಂತ, ಅಂದರೆ ಮೇಲೆ ಒಂದು ಶಾಪ್ನ ಮತ್ತೆ ಓಪನ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಅದು ಬರೀ ಬ್ರೈಡ್ಸ್ಗಂತೆ. ಸೊ ನೋಡೋಣ, ಇನ್ವೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ವೈಟ್ ಮಾಡಿದ್ರೆ ಖಂಡಿತ ನಾನು ಹೋಗ್ತೀನಿ. ನಿಮಗೆ ಸ್ಯಾರಿಗಳು ಹೇಗೇಗಿದೆ ಅಂತ ಖಂಡಿತ ತೋರಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಖಂಡಿತ ಸಿಲ್ಕ್ ಸ್ಯಾರಿಗಂತೂ ಅದೇ ಶಾಪ್ಗೆ ಹೋಗ್ತೀನಿ, ಖಂಡಿತ ತೋರಿಸ್ತೀನಿ. ನಿಮ್ಗೆ ಯಾರಿಗಾದ್ರೂ ವ್ಯೂವರ್ಸ್ಗೆ ಹೆಲ್ಪ್ ಆಗ್ಬೋದು ಅಂತ. ಸೊ ಸ್ಯಾರಿ ಫೈನಲಾಗಿ ಇದು ತೊಗೊಂಡಿದ್ದೀನಿ, ಗೋಲ್ಡ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದೆ. ವೇರ್ ಮಾಡೋದು ತುಂಬ ಚೆನ್ನಾಗಿ ಕಾಣುತ್ತೆ. ಹೇಳಿದ್ನಲ್ಲ, ನಿನ್ನೆ ಬ್ಲಾಗಲ್ಲಿ ನಿಮಗೆ ಹೇಳಿದ್ದೀನಿ, ಡೇ ಬೈ ಡೇ ನಾನು ಬ್ಲಾಗ್ ಹಾಕ್ತೀನಿ. ಕಂಟಿನ್ಯೂಸ್ ಆಗಿ ಬ್ಲಾಗ್ ಹಾಕೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ಇದೆಲ್ಲ ಸ್ವಲ್ಪ ಈ ಪ್ರೆಸೆಂಟ್ ಇರೋ ಮನೆಯದು ಸ್ವಲ್ಪ ಆಲ್ಟ್ರೇಷನ್ ನಡೀತಾ ಇದೆ. ಅದು ಮುಗಿದ ಮೇಲೆ ಆದರೆ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಆಮೇಲೆ ಏನು ಅಂದರೆ ಈ ಮನೆದು ಸ್ವಲ್ಪ ಪೇಂಟಿಂಗ್ ಮತ್ತು ಈ ಕಿಟಕಿಗಳದು ಮತ್ತು ಈ ಪೂಜಾ ರೂಮ್ದು ಏನು ಇದೆ ಪ್ರಭಾವಳಿ ನೋಡ್ತಾ ಇದ್ರೆ ಇದ್ರದ್ದೆಲ್ಲ ನಾವು ಪಾಲಿಶ್ ಹಾಕೋದಕ್ಕೆ ಹೇಳಿದ್ದೀವಿ. 6 ಇಯರ್ ಆಯಿತು, ಪಾಲಿಶ್ ಎಲ್ಲ ಡಲ್ ಆಗಿದೆ. ಹಾಗಾಗಿ ಇದಕ್ಕೂ ಕೂಡ ಪಾಲಿಶು ಮತ್ತು ಡೋರ್ಗಳಿಗೆಲ್ಲ ಪಾಲಿಶ್ ಎಲ್ಲ ಹಾಕೋದಿದೆ. ಹಾಗಾಗಿ ಸ್ವಲ್ಪ ಬ್ಯುಸಿ. ನನಗೆ ಗೊತ್ತು ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀರಾ ನನ್ನ ಬ್ಲಾಗ್ಗಳಿಗೋಸ್ಕರ ಅಂತ. ಸೊ ರಿಕ್ವೆಸ್ಟ್ ಕೂಡ ಹಾಕಿರ್ತೀರಾ, ಯಾಕೆ ಅಕ್ಕ ವೀಡಿಯೋಸ್ನ ಹಾಕ್ತಾಯಿಲ್ಲ, ದಯವಿಟ್ಟು ವೀಡಿಯೋಸ್ ಹಾಕಿ ವೆಯ್ಟ್ ಮಾಡ್ತಾ ಇರ್ತೀವಿ ಅಂತ. ಸ್ವಲ್ಪ ಹೀಗೆ ಹರಿಬರಿ ಆಗಿದೆ, ಹೊಸ ಬಿಲ್ಡಿಂಗ್ ಓಪನಿಂಗ್ ಕೆಲಸ ಮತ್ತು ಈ ಮನೆದು ಸ್ವಲ್ಪ ಕೆಲಸಗಳಿರೋದ್ರಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ವೀಡಿಯೋಸು ಅಷ್ಟೇ. ಸೊ ಬನ್ನಿ, ಇವಾಗ ಟೈಮ್ ನೋಡಿ ಆಲ್ರೆಡಿ 1 ಗಂಟೆ ಆಗಿದೆ. ಇವತ್ತು ಏನೂ ಅಡುಗೆ ಪ್ರೋಗ್ರಾಮ್ ಕಡೆನೇ ಹೋಗಿಲ್ಲ. ಸೊ ಇವಾಗ ಬನ್ನಿ ಅಡುಗೆ ಎಲ್ಲ ಮಾಡ್ಕೊತ ಮಾತಾಡೋಣ. ಸ್ಯಾರಿ ನೋಡಿ, ಇದನ್ನು ಅಮ್ಮ ಕೊಡಿಸಿರೋ ಅಂಥದ್ದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಾಗಿ ಇದು ಕೌಶಿಕ್, KP ಕೌಶಿಕಲ್ಲಿ ತೊಗೊಂಬಂದಿರೋ ಅಂಥದ್ದು. ಅಂದರೆ ಸಾರಿ, ತುಮಕೂರು ಅಂತೀನಿ, ಕಲ್ಲೂರಲ್ಲಿ. ಸೊ ತೋರಿಸ್ತೀನಿ. ಇದನ್ನು ಮಳೆ ಬರಂಗಾಗಿದೆ, ಅರ್ಜೆಂಟಲ್ಲಿ ಹೋಗಿ ಕೊಟ್ಟು ಬರಬೇಕು ಇವಾಗ ಸ್ಟಿಚಿಂಗ್ಗೆ. ಹೋಗೋದಕ್ಕೆ ಟೈಮ್ ಆಗಿಲ್ಲ, ಸ್ಯಾರಿ ಸ್ವಲ್ಪ ಲೇಟಾಗಿ ತೊಗೊಂಬಂದಲ್ಲ. ಸೊ ಈ ಥರ ಇದೆ ಸ್ಯಾರಿ, ಟಿಶ್ಯೂ ಸ್ಯಾರೀಸು. ಬಟ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಪಿಂಕು ಮತ್ತು ಪೀಚ್ ಕಲರ್ ಬಾರ್ಡರ್ ಇದು ನೋಡ್ತಾ ಇದ್ದೀರಾ. ಸೆರಗು ಕೂಡ ಅಷ್ಟೇ ಗ್ರ್ಯಾಂಡಾಗಿದೆ. ಸೊ ಈ ಥರ ಸೆರಗು ಬರುತ್ತೆ. ಸೊ ಡೀಟೇಲಾಗಿ ತೋರ್ಸೋಕ್ಕಾಗ್ತಾಯಿಲ್ಲ, ಟೈಮ್ ಆಗುತ್ತೆ, ಯಾಕೆಂದರೆ ಕೊಟ್ಟು ಬರೋಕ್ಕೆ ಅಂತ ಹೊರಟಿದ್ದೀನಿ. ಸೊ ಹೇಗೂ ವೇರ್ ಮಾಡಿದಾಗ ಖಂಡಿತ ನೀವು ನೋಡ್ತೀರಾ ಯಾವ ಥರ ಹಾಕ್ಕೊಂಡಿರ್ತೀನಿ ಏನು ಅಂತ. ತುಂಬ ಚೆನ್ನಾಗಿದೆ ಟಿಶ್ಯೂ ಸ್ಯಾರೀಸು. ಸೊ ಇದು ಬಂದು ಒಂದು ಹತ್ತತ್ರ 3000 ಅಂದ್ಕೊಳ್ಳಿ, ಅಂದರೆ 2650, 700 ಹೀಗೆಲ್ಲ ಹಾಕಿದ್ದಾರೆ. ಸೊ ಚೆನ್ನಾಗಿದೆ, ಒಂದು ಕಡೆ ದೊಡ್ಡ ಬಾರ್ಡ್ರು, ಒಂದು ಕಡೆ ಚಿಕ್ಕ ಬಾರ್ಡ್ರು. ಸೊ ಇದು ಅಮ್ಮ ಕೊಡಿಸಿರೋಂಥ ಸ್ಯಾರಿ. ಇದನ್ನು ನಾನಿವಾಗ ಕುಚ್ಚಿಗೆ ಕೊಟ್ಟು ಬರೋಣ ಅಂತ ಹೊರಟಿದ್ದೀನಿ. ಸೊ ಬ್ಲೌಸು ಕೂಡ ವರ್ಕಿಗೆ ಕೊಡ್ತಾ ಇದ್ದೀನಿ, ಸಿಂಪಲ್ ವರ್ಕ್ ಅಷ್ಟೇ, ವರ್ಕಿಗೆ ಕೊಡ್ತಾ ಇದ್ದೀನಿ. ನೋಡೋಣ ಇದನ್ನ ಯಾವಾಗ ವೇರ್ ಮಾಡೋದು ಏನು ಅಂತ. ಬಟ್ ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಇವಾಗ ರಾಯರ ಮಠಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವನು ರೋಹಿತ್ ಗಾಡಿ ಬೇಕು ಅಂದಿದ್ದಕ್ಕೋಸ್ಕರ ನನ್ನನ್ನು ಅಲ್ಲೇ ಬಿಟ್ಟು ಹೋಗ್ತೀನಿ ಇಂದ. ಸೊ ಬರಬೇಕಾದ್ರೆ ಹೇಗೆ ಬರಬೇಕು, ಆಟೋದಲ್ಲಿ ಬರೋಣ ಅಂತ ಅಂದ್ಕೊಂಡು ಸರಿ ಅಂತ ಹೇಳ್ಬಿಟ್ಟು ಬಿಟ್ಟೋಗಪ್ಪ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ದೂರನೇ, ಕೋಟೆ ಬೀದಿಲಿರೋದು ರಾಯರ ಮಠ ಬಂದು ನಮ್ಮ ಗಟ್ಟಿ ಲೇಔಟಿಗೆ ಹತ್ರ ಆಗುತ್ತೆ. ಸೊ ಇಲ್ಲಿಗೆ ತುಂಬಾ ದೂರ, ಟೌನ್ಗೆ 3 ಕಿಲೋಮೀಟ್ರ್ ಆಗುತ್ತೆ. ಸೊ ಇನ್ನೂ ಅಲ್ಲಿ ರಾಯರ ಮಠಕ್ಕೆ ಇನ್ನೂ ದೂರನೇ ಆಗುತ್ತೆ. ಸೊ ಏನಂತಂದರೆ ನಮ್ಮ ಮನೆ ಇರೋ ಕಡೆ ಎಲ್ಲ ವಾತಾವರಣ ತುಂಬ ಚೆಂದ. ಅಂದರೆ ವೆಹಿಕಲ್ಸ್ ಸೌಂಡ್ ಇಲ್ಲ, ಒಂಥರ ಕಾಮಾಗಿ ಚೆನ್ನಾಗಿರುತ್ತೆ. ಸೊ ಬೇಕಂತಲೇ ನಾವು ಈ ಪ್ಲೇಸ್ನ ಹುಡುಕಿ ಇಲ್ಲಿ ಸೈಟ್ನ ತೊಗೊಂಡಿದ್ದು. ಸೊ ಚೆನ್ನಾಗಿರುತ್ತೆ, ಡಿಸ್ಟರ್ಬೆನ್ಸ್ ಇರಲ್ಲ, ಸುತ್ತಲೂ ತೋಟ ಈ ಥರ ಎಲ್ಲ ಇರೋದ್ರಿಂದ ವಾತಾವರಣ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಾಗಿ ನಮ್ಮ ಮನೆಗೆ ಬಂದವರೆಲ್ಲ ಅದೇ ಹೇಳ್ತಿರ್ತಾರೆ, ಒಂದು ಒಳ್ಳೆ ಏರಿಯಾದಲ್ಲಿ ಸೇರ್ಕೊಂಡಿದ್ದೀರಾ, ತುಂಬ ಕಾಮಾಗಿ ಚೆನ್ನಾಗಿರುತ್ತೆ ಅಂತಾರೆ. ಸೊ ಇವಾಗ ನಾನು ರಾಯರ ಮಠಕ್ಕೆ ಬಂದೆ. ಬಂದಿದ ತಕ್ಷಣ ಇಲ್ಲಿ ತುಪ್ಪದ ದೀಪನ ಹಚ್ಚಿ ಆರತಿ ಮಾಡಿ ನಂತರ ಪ್ರದಕ್ಷಿಣೆ ಹಾಕುವಂಥದ್ದು ನಾನು. ಸೊ ಸುಮಾರು ಜನ ಹೆಜ್ಜೆ ನಮಸ್ಕಾರ ಹಾಕ್ತಾ ಇರ್ತಾರೆ, ರಾಯರಿಗೆ ಹೆಜ್ಜೆ ನಮಸ್ಕಾರನ ಹರಿಸ್ಕೊಂಡಿರ್ತಾರಲ್ವ, ಸುಮಾರು ಜನ ಹೆಜ್ಜೆ ನಮಸ್ಕಾರ ಹಾಕ್ತಿರ್ತಾರೆ. ಇವತ್ತೇನೋ ವಿಶೇಷವಾದ ದಿನ ಅಂತ ಅನಿಸುತ್ತೆ. ಸೊ ಇವತ್ತೇನು ನಾನು ಕ್ಯಾಲೆಂಡರ್ ನೋಡಲಿಲ್ಲ. ಸೊ ಇವತ್ತು ಕೂಡ ತುಂಬ ಜನ ಇದ್ದರು. ಇವಾಗ ಈಗ ಏನು ನೋಡ್ತಾ ಇದ್ದೀರಾ ಈ ಪ್ಲೇಸಲ್ಲಿ, ಹಳೆ ವೀಡಿಯೋಸ್ನ ನೋಡಿ ಗೊತ್ತಾಗುತ್ತೆ. ಇಲ್ಲಿ ಬಟ್ಟೆ ಒಗೆಯೋದಕ್ಕೆ ಅಂತ ಮೇಲೆ ಟೈಲ್ಸ್ ಮೇಲೇ ಒಂದು ಕಲ್ಲನ್ನು ಇಡಿಸ್ಬಿಟ್ಟಿದ್ವಿ. ಸೊ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ವಿ. ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ನನಗದು ಕಾಲಿಗೆ ಹೊಡಿತಾ ಇತ್ತು. ಸೊ ಏನಾದರೂ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನಮ್ಮ ಪಕ್ಷದ ಹಬ್ಬ ಈ ಥರ ಎಲ್ಲ ಮಾಡಿದಾಗ ಆ ಕಲ್ ಮೇಲೆ ಇಟ್ಟು ನಾನು ತೊಳಿತಾ ಇದ್ದೆ. ಸೊ ತೊಳೆದಿದ್ದ ನೀರೆಲ್ಲ ಕಾರುವರೆಗೂ ಹೋಗ್ತಾ ಇತ್ತು. ಸೊ ಹೆಂಗೋ ಇಲ್ಲಿ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಫಿಫ್ತ್ದು ಒಂದು ಅಲ್ಲೇನಿದೆ EGD ಕನೆಕ್ಷನ್ ಏನಿದೆ ಅದನ್ನು
ನೋಡಿ ಇಲ್ಲಿ ಟೈಮ್ ಆಗೋಯ್ತು 1:30, ಇನ್ನೂ ಅಡುಗೆ ಮಾಡಿಲ್ಲ. ಇವಾಗ ಅನ್ನಕ್ಕೆ ಮುದ್ದೆಗೆ ಸಪ್ಪೆಸರು ಕಾಯಕ್ಕಿಟ್ಟಿದ್ದೀನಿ. ಸಾಂಬಾರು ರುಬ್ಬೇಕು, ಮುದ್ದೆ ರುಬ್ತಾ ಇದೆ, ಮುದ್ದೆ ಕೂಡ ಹಾಕ್ಬೇಕು.
ಕೊನೆಗೆ ಅದನ್ನು ಸಿಗಲಿಲ್ಲ, ಅದಕ್ಕೆ ಒಂದು ಹೋಲ್ ಮಾಡಿ ಹಾಕಿ ಆ ಥರ ನಾನು ಮಾಡಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿದೆ ಅದು, ಇನ್ನೂ ಟೈಲ್ಸ್ ಹಾಕ್ತಾ ಇದ್ದಾರೆ.
ಮನೆಯೆಲ್ಲ ಧೂಳು ಸಿಮೆಂಟು, ಯಾಕೆ ಹೇಳ್ತೀರಾ ಕತೆ, ಅದಕ್ಕೆ ಬ್ಲಾಗ್ ಮಾಡೋಕ್ಕಾಗ್ತಾ ಇಲ್ಲ. ಬರೀ ಇದೇ ಕ್ಲೀನ್ ಮಾಡೋದು ಇದೇ ಆಗಿದೆ. ಸೊ ಯಾರೋ ಒಬ್ರು ಭಾಳ ತಲೆ ತಿಂತಿರ್ತಾರೆ ಯೂಟ್ಯೂಬಲ್ಲಿ. ಯಾಕೆ ಅಂದರೆ ನಿಮ್ಮ ಐಬ್ರೋ ನೋಡಿ, ನಿಮ್ಮ ಐಬ್ರೋ ನೋಡಿ, ನಿಮ್ಮ ಐಬ್ರೋ ಸಣ್ಣ, ಐಬ್ರೋ ಸಣ್ಣ ನೋಡ್ಕೊಳ್ರಿ ಐಬ್ರೋ, ನಿಮ್ಗೇನು ತಲೆ ಕೆಟ್ಟಿದ್ಯಾ? ಆ್ಯಕ್ಚುಲಾಗಿ ಏನು ಬ್ಲಾಗ್ ಚೆನ್ನಾಗಿದೆಯಾ, ಏನಾದರೂ ಕಂಟೆಂಟ್ ಕೊಡ್ತಿದ್ದಾರಾ, ಏನಾದ್ರು ಇನ್ಫಾರ್ಮೇಷನ್ ಇದೆಯಾ, ಈ ಥರದನ್ನ ಗಮನಿಸ್ರಿ. ಅದು ಬಿಟ್ಬಿಟ್ಟು ನಿಮ್ಮ ಐಬ್ರೋ ಅದು ಯಾರೋ ಒಂದೇ ಕಮೆಂಟ್ ಹಾಕ್ತಾರೆ, ಅವ್ರು ಏನು ತಲೆ ಕೆಟ್ಟಿದ್ಯಾ? ಆನ್ಸರ್ ಮಾಡಿ ರಿಪ್ಲೈ ಮಾಡಿ ಎಲ್ಲ ಮಾಡಿರ್ತೀನಿ. ಸೊ ಏನು ಮಾಡಿದೆ ಗೊತ್ತಾ, ಲಾಸ್ಟಿಗೆ ಬ್ಲ್ಯಾಕೇ ಮಾಡಾಕ್ತೆ. ಸೊ ಏನು ತೀರಾ ತಲೆ ತಿನ್ನೋಂಥವ್ರ ಕಮೆಂಟು, ತೀರಾ ತಲೆ ತಿಂತ ಹೇಳಿದ್ದೇ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತ ಅವ್ರನ್ನ ಬ್ಲ್ಯಾಕ್ ಮಾಡಿ ಬಿಸಾಕ್ತೀನಿ. ಸೊ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಇರೋದೇ ಇಷ್ಟ ಇಬ್ರು, ಇದಕ್ಕಿನ್ನ ಏನೇನ್ರಿ ದಪ್ಪ ಮಾಡ್ತಾರೆ. ಸೊ ಆ್ಯಕ್ಚುಲಿಯಾಗಿ ಏನು ಗೊತ್ತಾ, ವೀಡಿಯೋ ಎಫೆಕ್ಟಲ್ಲಿ ಕೆಲವೊಂದು ನೋಡಿ, ನಾನು ಇರೋದೇ ಆ್ಯಕ್ಚುಲಿ ಸಣ್ಣಕ್ಕೆ ಇರೋದು. ಸೊ ವೀಡಿಯೋ ಎಫೆಕ್ಟ್ ಹಾಗೆ ಸ್ವಲ್ಪ ಗುಂಡ್ ಗುಂಡಕ್ಕೆ ಕಾಣಿಸ್ತಿರ್ತೀನಿ. ಸೊ ಐಬ್ರೋಸು ಹಾಗೆ ಕೆಲವೊಂದು ವೀಡಿಯೋ ಎಫೆಕ್ಟಲ್ಲಿ ಸ್ವಲ್ಪ ಐಬ್ರೋಸೇ ಇಲ್ವೇನೋ ಅನ್ನಂಗೆ ಕಾಣಿಸ್ತಾ ಇರತ್ತೆ. ಎಷ್ಟೊಂದು ಸಲ ತೋರಿಸಿರ್ತೀವಿ, ಆದರೂ ಐಬ್ರೋಸೇ ಇಲ್ಲ, ಐಬ್ರೋಸೇ ಇಲ್ಲ, ಐಬ್ರೋ ದಪ್ಪಗಿರ್ಬೇಕಿತ್ತು, ದಪ್ಪ. ಸೊ ಆ್ಯಕ್ಚುಲಿ ಇದೊಂದು ಬಿಟ್ಟರೆ ಇನ್ನೇನು ತಲೆನೇ ಅವ್ರಿಗೆ ಓಡಲ್ಲ ಅನಿಸುತ್ತೆ. ಯಾಕೆ ಅಂತಂದರೆ ಇನ್ನೇನು ಕೆಲಸ ಇಲ್ಲ ಅನಿಸುತ್ತೆ. ಯಾಕೆ ಗೊತ್ತಾ, ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ನನಗೆ ಇಲ್ಲಿ ಏನಂತಾರೆ, ಊಟ ತಿನ್ನೋಕ್ಕೂ ಟೈಮ್ ಇಲ್ಲ, ಅಷ್ಟು ಬ್ಯುಸಿಯಾಗಿದ್ದೀನಿ. ಸೊ ನಾನು ತುಂಡು ಮಗನ ನೋಡಿಕೊಂಡು ಇಷ್ಟೊಂದೆಲ್ಲ ಕೆಲಸ ಮಾಡಿಕೊಂಡು ನೋಡಿ ಇವತ್ತು ಟೈಮ್ ನೋಡಿ ಎಷ್ಟಾಗಿದೆ. ಸೊ ಯಥಾ ಪ್ರಕಾರ ದೇವ್ರ ಪೂಜೆ ಮಾಡಿಕೊಂಡು ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಅದರಲ್ಲಿ ವೀಡಿಯೋ ಮಾಡ್ಕೊಂಡು ಹಾಕ್ತಾ ಇದ್ದೀನಿ ಅಂದರೆ ಅದರಲ್ಲಿ ನೀವು ಖುಷಿ ಪಡ್ಬೇಕು. ಸೊ ಅಷ್ಟು ಬ್ಯುಸಿ ಇದ್ದರೂ ವೀಡಿಯೋ ಹಾಕ್ತಿದಾರಲ್ಲ ಅಂತ. ಸೊ ಎಲ್ಲರೂ ಅದೇ ಕೇಳ್ತಾ ಇರ್ತಾರೆ, ಅಷ್ಟೊಂದು ಬ್ಯುಸಿ ಇರ್ತೀರ, ವೀಡಿಯೋ ಹೇಗೆ ಮಾಡಿ ಎಡಿಟ್ ಮಾಡೋ ಹಾಕ್ತಿರೋ ಗೊತ್ತಿಲ್ಲ ಅಂತ. ಸೊ ಕಾಯ್ತಿರ್ತೀರ ಅನ್ನೋ ಒಂದು ಕಾರಣಕ್ಕೆ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ. ಸೊ ಸಾರಿ, ಇಂಥ ಕಮೆಂಟ್ಗಳಿಗೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಏನು ಅಂತಂದರೆ ಹೇಳಿದೆ ಹೇಳ್ತಾ ಇರ್ತಾರೆ, ಇನ್ನೇನಾದರೂ ಇಲ್ವಾ, ಮ್ಯಾಟ್ರುಗಳಿಲ್ವಾ ಹೇಳೋಕ್ಕೆ, ಕರ್ಮ ಕಾಂಡ. ಯಾಕೆಂದ್ರೆ ನಗು ಬರ್ತಾ ಇರುತ್ತೆ. ಸೊ ಇಲ್ಲೂ ಎಷ್ಟೊಂದು ಮ್ಯಾಟ್ರುಗಳಿರುತ್ತೆ ಹೇಳೋಕ್ಕೆ, ನೋಡೋಕ್ಕೆ. ಸೊ ಇದನ್ನೆಲ್ಲ ಹೇಳ್ಬೋದು, ಬೇರೆ ಏನಾದರೂ ಹೇಳ್ಬೋದು, ತಿಳ್ಕೊಬೋದು. ಅದು ಬಿಟ್ಬಿಟ್ಟು ಯಾವಾಗಲೂ ಅದೊಂದೇ ಹೇಳ್ತಾ ಇದ್ರೆ ಆ್ಯಕ್ಚುಲಾಗಿ ಅವ್ರಿಗೆಲ್ಲ ತಲೆ ಕೆಟ್ಟೋಗಿದ್ದೀವಿ ಅನ್ಸುತ್ತೆ ನಾನು ನೋಡಿ. ಪಾಪ ಮನೆಯವ್ರಿಗೆ ಇಷ್ಟದ ಊಟ ಕೊಟ್ಬಿಡ್ತಿದ್ದೆ.
ಇಟ್ಟು ಅದು ಇದು ಡ್ರೈ ಫ್ರೂಟ್ಸ್ ಪೌಡ್ರ್ ಹಾಕೊಟ್ಟಿದ್ನಲ್ಲ, ಅದು ಸರಿಗಿತ್ತಾ? ಯಾಕೆಂದ್ರೆ ಇವಾಗ ಹಾಲ್ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದದು.
ಮತ್ತು ಇವಾಗ ನಾಳೆ ನಾಡಿದ್ದು ಕಿಟಕಿಗಳ್ದೆಲ್ಲ ಪೇಂಟ್ ಶುರು ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಇನ್ನೂ ಧೂಳಾಗುತ್ತೆ, ಇನ್ನೂ ಕೆಲಸ, ತಲೆ ಕೆಟ್ಟೋಗ್ತಾ ಇದೆ ಇವಾಗಲೇ, ಹೆಂಗಪ್ಪ ಇದೆಲ್ಲ ಕ್ಲೀನ್ ಮಾಡೋದೇನು ಅಂತ. ಯಾಕೆಂದರೆ ಕಿಟಕಿಗಳಲ್ಲಿ ಪೇಂಟು ಅಂತಂದರೆ ಸಣ್ಣ ಕೆಲಸ, ಬೇಗ ಆಗಲ್ಲ. ಅದು ನಡೀತಾ ಇದೆ, ಇಲ್ಲೂ ನಡೀತಾ ಇದೆ.
ಸೊ ರಾಯರ ಮಠದಿಂದ ಬಂದು ಅಡುಗೆ ಮಾಡಿ ಎಲ್ರಿಗೂ ಊಟಕ್ಕೆ ಬಡಿಸಿ ಇವಾಗ ನೋಡ್ತಾ ಇದ್ದೀರಾ, ಇಲ್ಲ ಆಯಿತು, ಟೈಲ್ಸ್ ಹಾಕಿದ್ದು ಆಯಿತು. ಒನ್ ಡೇ ನಾವು ಅದ್ರ ಮೇಲೆ ಓಡಾಡೋಂಗಿಲ್ಲ. ಸೊ ಇದು ಧೂಳು ನೋಡ್ತಾ ಇದ್ದರೆ ಯಪ್ಪ, ನಿಮ್ಗೆ ವೀಡಿಯೋದಲ್ಲಿ ಹೇಗೆ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ವಿಪರೀತ ಧೂಳು ಯಪ್ಪ. ನನಗೆ 2 ದಿವಸದಿಂದ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗ್ಬಿಟ್ಟಿದೆ ಸ್ನೇಹಿತರೆ. ಕೈ ಕಾಲೆಲ್ಲ ನೋಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಅಷ್ಟು ಧೂಳು, ಸಿಮೆಂಟ್ ಧೂಳು. ಸ್ವಲ್ಪ ನನಗೆ ಕಾಲೆಲ್ಲ ಸೆನ್ಸಿಟಿವ್, ಅದಕ್ಕೆ ಒಳಗಡೆ ಸ್ಲಿಪ್ಪರ್ ಹಾಕ್ಕೊಳ್ಳೋದು ನಾನು. ತುಂಬ ಉರಿ ಬಂದ್ಬಿಡುತ್ತೆ ನನಗೆ ಧೂಳಲ್ಲೆಲ್ಲ ಓಡಾಡಿದ್ರೆ, ತುಂಬ ಸೆನ್ಸಿಟಿವ್ ಕಾಲು. ಹಾಗಾಗಿ ಈ ಧೂಳಲ್ಲಿ ಆಡಿದ್ದಕ್ಕೂ ಅದಕ್ಕೂ ಕಾಲೆಲ್ಲ ತುಂಬ ಉರಿ ಬರ್ತಾಯಿತ್ತು ನನಗಂತೂ. ಸೊ 2 ದಿವಸದಿಂದ ಕಾರ್ ಹೊರಗೆ ತೆಗಿ, ಒಳಗೆ ನಿಲ್ಲಿಸು, ಮತ್ತು ಧೂಳು ಗುಡಿಸು, ಇದೇ ಆಗಿತ್ತು. ಮತ್ತು ಎಲ್ಲ ಕ್ಲೀನ್ ಮಾಡಿ, ಅಷ್ಟರಲ್ಲಿ ಕ್ಲೀನ್ ಮಾಡಿ ಮತ್ತು ನೀರೆಲ್ಲ ಹಾಕಿ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಕಾರ್ ಒಳಗೆ ನಿಲ್ಲಿಸ್ಬೇಕಿತ್ತು.
ಎಷ್ಟು ಧೂಳಂದರೆ ಸ್ನೇಹಿತರೆ, ತೊಳಿಬೇಕು. ಸೊ ಅಲ್ಲೇನೋ ಇನ್ನೊಂಚೂರು ಕೆಲಸ ಮಾಡ್ತಿದ್ದಾರೆ, ಆಮೇಲೆ ತೊಳೆಯೋಣ ಅಂತ ಕೂತಿದ್ದೀನಿ. ಸುಜಿತ್ನ ಮಲಗಿಸು ಅಂತ ಕಳಿಸಿದ್ದೀನಿ ಒಳಗಡೆ, ಅದೇ ತಿಂದು ಹೋದ ನೋಡಿ.
ಅಂತೂ ಇಂತೂ ತೊಳೆದು ಕ್ಲೀನ್ ಮಾಡಿ ಮತ್ತೆ ಸಂಜೆ ಆಗೇ ಹೋಯಿತು. ಸೊ ಎಲ್ಲ ನೋಡಿ, ಡೈಲಿ ಹಿಂಗೆ ಕ್ಲೀನ್ ಮಾಡಬೇಕು, ಒಳಗೆ ನಿಲ್ಲಿಸ್ಬೇಕು. ಸಾಕಾಗೋಗ್ಬಿಟ್ಟಿದೆ ನನಗಂತೂ ಧೂಳು. ಇದೆಲ್ಲ ಯಾವಾಗ ಮುಗಿಯುತ್ತಪ್ಪ ಅನಿಸ್ಬಿಟ್ಟಿದೆ. ಸೊ ಈಗ ಇದು ಇರೋ ಪ್ರೆಸೆಂಟ್ ಇದು ಇರೋ ಮನೆಯದಿದು. ಸೊ ಚೆನ್ನಾಗಿ ಹಾಕಿದ್ದಾರೆ, ಟೈಲ್ಸ್ ಎಲ್ಲ ನೀಟಾಗಿ ಹಾಕಿದ್ದಾರೆ. ಮತ್ತೆ ನಾಳೆ ಮತ್ತೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಯಥಾ ಪ್ರಕಾರ ಜೋಡಿಸ್ಕೋಬೇಕು. ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.